ಹಾಂ, ಸಾರಿ ಸಾರಿ, ಮ್ಯೂಟಲ್ಲಿ ಹಾಕ್ಕೊಂಬಿಟ್ಟಿದ್ದೀನಿ. ಎಮಿ ಸಿಸ್ಟರ್, ಕೇಳಿಸ್ತಿದೆಯಾ ಈಗ? ರೂಪಾ ಸಿಸ್ಟರ್, ಊಟ ಆಯಿತಾ? ನಂದು ಊಟ ಆಯಿತು ರೂಪಾ ಸಿಸ್ಟರ್, ನಿಮ್ದು ಆಯಿತಾ ಊಟ? Welcome Amy sister, Roopa sister. ನಿಮ್ಮ ಲೈವ್ ಯಾವಾಗ ಎಮಿ ಸಿಸ್ಟರ್? ನಂದಾಯಿತು ಎಮಿ ಸಿಸ್ಟರ್, ನಿಮ್ದಾಯ್ತಾ ಊಟ? ಅಯ್ಯೋ ಏನಂತ ಸಿಸ್ಟರ್, ಊಟ ಮಾಡಿಲ್ವಾ ಇನ್ನ?
ನಿಮ್ಮ ಲೈವು ಬೆಳಗ್ಗೆ ಇದೆ, ನೈಟು ಇದೆ, ಎರಡೇ ಟೈಮ್ ಇದೆ ಅಲ್ವಾ? ಈಗ ಕೇಳಿಸ್ತಿದೆ. ಹೌದು ಹೌದು, ಮ್ಯೂಟಲ್ಲೇ ಅದು ಆಪ್ಷನ್ನು ಹಾಕೊಂಡ್ಬಿಟ್ಟಿದ್ದೀನಿ, ಈಗ ಆನ್ ಆಗಿದೆ. ಎಲ್ಲರಿಗೂ ಶುಭ ಶುಕ್ರವಾರ ಮಧ್ಯಾಹ್ನದ ಶುಭಾಶಯಗಳು. ಗುಡ್ ಆಫ್ಟರ್ನೂನ್. ಮ್ಯೂಟ್ ಇದೆ, ಈಗ ಆನ್ ಆಯಿತು, ಆನ್ ಆಯಿತು. ಸೂಪರ್ ಸಪೋರ್ಟ್ ಐಡಲ್ ನೋಡಿ, ಯಾರು 16 ಜನ ಇದ್ದೀರಾ ಐಡಲ್ಲಿ, ದಯವಿಟ್ಟು ಬಂದು ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ನೈಟಾ? Night 9 to 10. Okay okay sister, ನನಗೆ ಕೇಳಿಸ್ತಾ, ಕಿವಿ ಕೇಳಿಸ್ತಿಲ್ಲ ಅಂದ್ಕೊಂಡಿದ್ದೀನಿ. ಹಾಂ, ಇಲ್ಲ ಸಿಸ್ಟರ್, ಆನ್ ಆಗಿದೆ, ಬರ್ತಾ ಇದೆ ಮ್ಯೂಟ್ ನೋಡಿ. ಎಮ್ಮಿ ಸಿಸ್ಟರ್ಗೆ ಓಕೆ ಅಂದಿದ್ದಾರೆ. ಕೇಳಿಸ್ತಿದೆಯಲ್ಲ ಸಿಸ್ಟರ್? ರೂಪಾ ಸಿಸ್ಟರ್ಗೆ ಏನು ಕೇಳಿಸ್ತಾ ಇಲ್ಲ ಅಂತಿದ್ದಾರೆ. ಮೋಸ್ಟ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ನಿಮಗೆ ಏನೋ ಗೊತ್ತಿಲ್ಲ. ಸೂಪರ್ ಸಪೋರ್ಟಲ್ಲಿ ಇದ್ದೀರಾ, thank you. Night 9 to 9:30 happy ಅಂತಿದ್ದಾರೆ. ಸೂಪರ್ ಸಪೋರ್ಟಲ್ಲಿ GK Bhat ಅವ್ರು ಬಂದರು. ಹಾಯ್ ಬ್ರದರ್, ಹಾಯ್. ಊಟ ಆಯಿತಾ? ನಿಮ್ಮದು ಚಾನಲ್ ಇದೆಯಾ? ವನಸ್ಸು ಆಯಿತಾ ಸರ್? ಅಲ್ವಾ ತುಳು ಭಾಷೆಯಲ್ಲಿ. ಓಕೆ ಬ್ರದರ್, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, thank you. ನೋಡಿ, ಬ್ಲೂ ಕೊಡ್ತಾ ಇದ್ದೀನಿ ಬ್ರದರ್ GK Bhat ಅವರೇ. ಊಟ ಇನ್ನೂ ಆಗಬೇಕು, ಹೌದಾ? ಓಕೆ, ನಂದಾಯಿತು ಬ್ರದರ್, ಊಟ ಆಯಿತು. ನೋಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನನಗೆ 3 ತೋರಿಸ್ತಾ ಇದೆ, 3 ಆಗಿದೆ ಆಲ್ರೆಡಿ. Thank you. ನೋಡಿ ಭಟ್ ಅವರೇ, ಲೈಕ್ ಇದು ಕೊಟ್ಟಿದ್ದೀನಿ, ಬ್ಲೂ ಕೊಟ್ಟಿದ್ದೀನಿ, ಕನೆಕ್ಟ್ ಆಗಿ. ಓಕೆ, ಕೊಟ್ಟಿದ್ದೀನಿ ನೋಡಿ, ಕನೆಕ್ಟ್ ಆಗಿ ಒಬ್ರಿಗೊಬ್ರು. ನಿಮ್ಮ ಊರು? ನಮ್ಮ ಊರು ಕೋಟೆನಾಡು ಚಿತ್ರದುರ್ಗ ಬ್ರದರ್. ಈಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನೀವು ಉಡುಪಿನ, ಮಂಗಳೂರ, ದಕ್ಷಿಣ ಕನ್ನಡನ? ಬ್ರದರ್ ಯಾವ ಊರು? ನಮ್ಮದು ಚಿತ್ರದುರ್ಗ ಜಿಲ್ಲೆ ಸಿಸ್ಟರ್. ನಿಮ್ಮದು ಸಿಸ್ಟರ್? ಸಾಕ್ಷಿ ಸಿಸ್ಟರ್ದು ದಾವಣಗೆರೆ ಅಲ್ವಾ? ಪಿನ್ ಮಾಡಿ ಬ್ರದರ್ ಅಂತಿದ್ದೀರಾ. ಓಕೆ ಸಿಸ್ಟರ್, ಮಾಡ್ತಿದ್ದೀನಿ. ರೂಪಾ ಸಿಸ್ಟರ್, ಐಡಲ್ಲಿ ಇದ್ದವರು ಸಭೆಗೆ ಬನ್ನಿ. ಹಾಂ, ಬನ್ನಿ ಬನ್ನಿ, ಐಡಲ್ ಇರಬೇಡಿ. ನೋಡಿ, 12 ಜನ ಇದ್ದೀರಾ ಐಡಲ್ಲಿ, ಮೂವರು ಮಾತ್ರ ಇದ್ದಾರೆ. ಐಡಲ್ ಇದ್ದವರು ಸಪೋರ್ಟ್ ಮಾಡಿ. ಬ್ರದರ್, ನಿಮ್ಮದು ಲೈವ್ ಮಾಡ್ತೀರಾ? ಮಂಗಳೂರು ಜಿಲ್ಲೆ, Moodbidri taluk. Okay okay, Mangaluru. Okay brother, okay okay. Super support. ವನಸ್ಸು ಅಂತಂದರೆ ಊಟ ಅಲ್ವಾ ಬ್ರದರ್? ಇಲ್ಲ ಬ್ರದರ್ ಅಂತಿದ್ದೀರಾ. ಓಕೆ. ವೀಣಾ ಸಿಸ್ಟರ್ ಬಂದರು. Hi hi sister, welcome. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಸಭೆಗೆ ಬಂದು ನಿಮ್ಮ ಆಸನದಲ್ಲಿ ಕುಳಿತುಕೊಳ್ಳಿ. ನನ್ನ ಆಸನ ಕುತ್ಕೊಂಡ್ಬಿಡಿ, ನನ್ನ ಆಸನದಲ್ಲಿ ಹೋಗ್ಬಿಟ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಅಕ್ಕಪಕ್ಕ ಕುತ್ಕೊಳ್ಳಿ, ಬಂದು ಸಪೋರ್ಟ್ ಮಾಡಿ, ಮಾತಾಡಿ, ಚಪ್ಪಾಳೆ ಹೊಡೀರಿ, ಎಲ್ಲನೂ ಮಾಡ್ಬೋದು. 6ಗೆ ನನ್ನ ಲೈವ್ಗೆ ಬನ್ನಿ. ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿದ್ದೀರಾ ವೀಣಾ ಸಿಸ್ಟರ್?
ಹೌದು ಬ್ರದರ್, ವನಸ್ಸು ಅಂದರೆ ಊಟ ಅಂತ. ಹಾಂ, ಓಕೆ ಓಕೆ ಬ್ರದರ್. ಇನ್ನೊಂದು ಏನೋ ಹೇಳ್ಕೊಟ್ಟಿದ್ರು ನಿಮಗೆ ಇವ್ರಿಗೆ, ಕ್ರಷ್ಟ ವೀಲ್ ಹಾಕ್ಸ್ ಗೊತ್ತಾ ನಿಮಗೆ? ಅವ್ರು ಹೇಳ್ಕೊಟ್ಟಿದ್ರು. ಹಂಗಾಗಿ ಏನೋ ಅಂದರು, ವನಸ್ಸು ಅಂದರೆ ಓಕೆ ಊಟ. ಎನ್ನ ರಿಚ್ ಅಂತಲೇ ಹೇಳ್ಕೊಟ್ಟಿದ್ರು ಬ್ರದರ್. ಚೆನ್ನಾಗಿದ್ದೀರಾ ಅನ್ನೋದಕ್ಕೆ. 3 ಡೇಸಿಂದ ಮಾಡ್ತಾ ಇದ್ದೀನಿ. ಹೌದಾ? ಗೊತ್ತಾಗಿಲ್ಲ ವೀಣಾ ಸಿಸ್ಟರ್, ಗೊತ್ತಾಗಿಲ್ಲ. ಬನ್ನಿ ತುಳು ಬ್ರೋ, ಸಬ್ ಆಗಿ. ನೋಡಿ ಬ್ರದರ್, ಇವ್ರು ಕೇಳ್ತಾ ವೀಣಾ ಸಿಸ್ಟರ್ಗೆ ಅಂತೆ ಕನೆಕ್ಟ್ ಆಗಿ. ಕನೆಕ್ಟ್ ಆಗಿಲ್ಲ ಅಂದರೆ ಅವ್ರಿಗೂ ಕನೆಕ್ಟ್ ಆಗಿ, ನಿಮಗೂ ಆಗುತ್ತೆ. ಎನ್ನಿ ರಿಚಿ ಅಂತೇನೋ ಹೇಳಿದ್ರು, ಹೋಗ್ತಾ ಇದೆ, ಬರ್ತಾ ಇಲ್ಲ. ಒನಸ್ಸಾಂಡ ಅಂದರೆ ಏನು, ಹೆಂಗಿದ್ದೀರಾ ಅಂತ ಅಲ್ವಾ? ಇಲ್ಲ ಊಟ ಆಯಿತು ಅಂತನಾ? ಓಕೆ. ರೂಪಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. ಆಯ್ ವೀಣಾ ಸಿಸ್ಟರ್ ಅಂತಿದ್ದಾರೆ. ಮಂಜುಳಾ ಸಿಸ್ಟರ್ ಬಂದರು, ಆಯ್ ಅಂತ. ಆಯ್ ಸಿಸ್ಟರ್. ನೋಡಿ, ಲೈಕ್ ಕೊಟ್ಟಿಲ್ಲ ಅಂದರೆ Veena sister, Manjula sister like ಕೊಡಿ. ನಮ್ಮ ತುಳು ಬ್ಲಾಗ್ ಅವರು ಇದ್ದಾರೆ ನೋಡಿ, ಅವರು ಕನೆಕ್ಟ್ ಆಗಿ. ಬ್ರದರ್ ಇದ್ದೀರಾ? ಹೋಗಿದ್ರ ಐಡಲ್ ಇದ್ದೀರಾ? ಓಕೆ ಸಿಸ್ಟರ್, ಕನೆಕ್ಟ್ ಆಗಿ. ಎಲ್ಲರೂ ಲೈವ್ಗೂ ಒಂದೊಂದು ಲೈಕ್ ಕೊಡಿ. ಎಲ್ಲರೂ ನೋಡಿ, ನಮ್ಮ ಎಮಿ ಸಿಸ್ಟರ್ ಹೇಳ್ತಿದ್ದಾರೆ ಲೈಕ್ ಕೊಡಿ. ವೀಣಾಜಿ, ನಿಮ್ಮ ಮನೆಗೆ ಹೋಗಿ ಬಂದು ಅಮೆಜಾನ್ ಗಿಫ್ಟ್ ತೆಗೆದುಕೊಂಡು ಬಂದೆ. Super brother, super. ಈ ಥರ ಒಳ್ಳೆ ಕಮೆಂಟ್ ಹಾಕಿ ವಿಡಿಯೋದಲ್ಲಾದ್ರೂ. ಏನೋ ಒಂದು ಬಿಡಿ, ಕನ್ನಡ ಬಳಸಿ, ನಮಗೆ ಅದೊಂದೇ ಬರೋದು. ಹೌದು ಹೌದು ಸಿಸ್ಟರ್, ನಮಗೂ ಅದೇ ಬರುತ್ತೆ. ತುಳು ನನಗೂ ಗೊತ್ತಿರಲಿಲ್ಲ. ಭುವನ್ ಅವ್ರು ಇದ್ದಾರಲ್ವಾ, ಭುವನ್ ಮತ್ತು ಇನ್ನೊಬ್ಬರು ಕ್ರಷ್ಟ ಸಿಸ್ಟರ್ ಅಂತ, ಅವರು ಪರಿಚಯ ಆಗಿ ಒಂದೊಂದು ಎರಡೆರಡು ಭಾಷೆ ಕಲ್ತ್ಕೊಳ್ಳೋಣ ಅಂತ ಸಿಸ್ಟರ್. ವನಸ್ಸು ಆಯ್ಚ ಅಂದರೆ ಊಟ ಆಯಿತು. ಏನೋ ಇನ್ನೊಂದೇನೋ ಕಲ್ತಿದ್ದೆ, ಮರ್ತೋಗ್ಬಿಟ್ಟಿದೆ, ಬಾಯಿಗೆ ಬರ್ತಾ ಇಲ್ಲ. ಮಂಜುಳಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ, thank you. Roopa sister super ಸಪೋರ್ಟಲ್ಲಿದ್ದೀರಾ. M S sister super ಸಪೋರ್ಟಲ್ಲಿದ್ದೀರಾ, thank you. Veena sister, GK brother ಅಂತಿದ್ದಾರೆ ನೋಡಿ, ಮಾತಾಡ್ಸಿದ್ದಾರೆ. ಊಟ ಆಯಿತು ಸಿಸ್ಟರ್, ನಿಮ್ಮದು ಮಂಜುಳಾ ಸಿಸ್ಟರ್ ಆಯಿತಾ? ರೂಪಾ ಸಿಸ್ಟರ್ ಊಟ ಮಾಡ್ಕೊಂಬಂದ್ರ? ಎಮ್ ಎ ಸಿಸ್ಟರ್ ಊಟ ಆಯಿತಾ? ಸೂಪರ್ ಸಪೋರ್ಟ್, ನಾನು ಹಾಗೇನೇ ಬರೆಯುವುದು. ಓಕೆ ಓಕೆ ಬ್ರದರ್, ಒಳ್ಳೇದು ಅದು. ಕಂಪ್ಲೀಟಾಗಿ ಬರೆದ್ರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇನ್ನೊಬ್ರಿಗೂ ಯೂಸ್ ಆಗುತ್ತೆ ಅದು. ಕೆಲವರೆಲ್ಲ ಸಬ್ ಡನ್ನು ನಂಬರ್ ಹಾಕ್ಬಿಟ್ಟು ಬರ್ತಾರೆ, ಆ ಥರ ಹಾಕ್ಬೇಡಿ ಎಲ್ಲರೂ. ಸೂಪರ್ ಸಪೋರ್ಟಲ್ಲಿ ನಮ್ಮ ರೂಪಾ ಸಿಸ್ಟರ್, ತುಳು ಬ್ರದರ್ ಇದ್ದಾರೆ, ಗಿಫ್ಟ್ ಕೊಡೋಕೆ ಹೋಗಿದ್ದಾರೆ, ದಯವಿಟ್ಟು ಸಹಕರಿಸಿ ಎಲ್ಲರೂ. ಎಮಿ ಸಿಸ್ಟರ್ದು ಲೈವು 9ರಿಂದ 10 ಗಂಟೆ ನೈಟ್ ಟೈಮಲ್ಲಿ ಬನ್ನಿ. 661 ಡನ್. ನೋಡಿ GK brother, ನಿಮಗೆ Veena sister done, thank you bro ಅಂತಿದ್ದೀರಾ. ಓಕೆ, ಊಟ ಮಾಡಿದ್ರಾ?
ಮಂಜುಳಾ ಸಿಸ್ಟರ್ ಹೇಳ್ತಾರೆ ನೋಡಿ, Roopa sis gift done sister. Manjula sister, ಆ ಥರ ವೀಡಿಯೋದಲ್ಲಿ ಹಾಕ್ಬಿಡಿ, ಲೈವಲ್ಲಿ ಬೇಕಾದ್ರೆ ಹಾಕಿರಿ, ವೀಡಿಯೋದಲ್ಲಿ ಯಾರು ದಯವಿಟ್ಟು ಆ ಥರ ಹಾಕ್ಬಿಡಿ. ಒಳ್ಳೇದು ಹೇಳ್ಬಿಟ್ಟು ಬನ್ನಿ, ಒಳ್ಳೆಯ ಕಮೆಂಟ್ ಮಾಡಿ, ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಹಾಯ್ ಗೀತಾ ಸಿಸ್ಟರ್, ಸೂಪರ್ ಸಪೋರ್ಟಲ್ಲಿದ್ದೀರಾ, thank you. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಮಂಜುಳಾ ಸಿಸ್ಟರ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಎಮಿ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದೀರಾ, thank you. ಊಟ ಆಯಿತು ಸಿಸ್ಟರ್, ಊಟ ಮಾಡಿಬಿಟ್ಟು ನಿಮ್ಮ ಲೈವ್ ಮುಗಿಸ್ಕೊಂಡು ಊಟ ಮಾಡಿ ಬಂದಿದ್ದೀನಿ. ನೋಡಿ, ವೀಣಾ ಸಿಸ್ಟರ್ದು ಲೈವ್ 6 ಗಂಟೆಗೆ ಅಂತ ಸಂಜೆ. ಫ್ರೀ ಇದ್ದರೆ ಎಲ್ಲರೂ ಜಾಯಿನ್ ಆಗಿ. ನಾನು 6:30 ಹಂಗೆ ಜಾಯಿನ್ ಆಗ್ತೀನಿ ಸಿಸ್ಟರ್. ಇಲ್ಲ ಬ್ರೋ, ವಿಡಿಯೋ ಡೆಲ್ಲಿ ಮಾತ್ರ ಏನು ಏನೋ ಅರ್ಥ ಆಗಿಲ್ಲ ಸಿಸ್ಟರ್. ಡೆಲ್ಲಿ ಅಕ್ರಸ್ ಹಾಕಿಲ್ಲ, ಏನೋ ಗೊತ್ತಿಲ್ಲ. ಕನ್ನಡದವರೇ ಅಲ್ವಾ ಮಂಜುಳಾ ಸಿಸ್ಟರ್ ನೀವು? Okay okay. ಇಲ್ಲ ಬ್ರೋ, ವಿಡಿಯೋ ಡೆಲ್ಲಿ ಹಕ್ರಾಸ್ ಕಿಲ ಅಂದರೆ ಏನೋ ಗೊತ್ತಿಲ್ಲ. ಸೂಪರ್ ಸಪೋರ್ಟ್ ಇದ್ದೀರಾ ಗೀತಾ ಸಿಸ್ಟರ್ಸ್, ಓಕೆ. ಪೂಜಾ ಅವರು ಬಂದರು, ಲೈವ್ ಯಾವ ಲೈವ್ ಇದು ಅಂತ ಬಂದರು. ಬನ್ನಿ ಬನ್ನಿ, ಲೈವ್ ಯೂಟ್ಯೂಬ್ ಲೈವ್ ಬ್ರದರ್. ಯಾರು ಸಿಸ್ಟರ್ ಲೈಕ್ ಮಾಡಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಪೂಜಾ ಅವರೇ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಮಗೆ ಉಪಯುಕ್ತವಾಗುತ್ತೆ. ಊಟ ಮಾಡಿದರಾ ಪೂಜಾ ಅವರೇ? ನಿಮ್ಮದು ಚಾನಲ್ ಇದೆಯಾ? ವೀಣಾ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದೀರಾ? ಎಮಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ? ಕ್ಯಾ ಅಂತಿದ್ದೀರಾ? ಎಮಿ ಸಿಸ್ ನಮ್ಮ ಲೈವ್ಗೂ ಬರಬೇಕು, ಬರ್ತಾರೆ ವೀಣಾ ಸಿಸ್ಟರ್. ಅವರ ಲೈವು 9 ಗಂಟೆಯಿಂದ 10 ಗಂಟೆವರೆಗಿದೆ, ಬನ್ನಿ. ನಮ್ಮ ಮಧು ಸಿಸ್ಟರ್ ಬಂದರು, ಆಯ್ ಅಣ್ಣ ಅಂತೇಳಿ. Welcome Madhu sister, ಭಾಳ ದಿನ ಆದಮೇಲೆ ಬಂದಿದ್ದೀರಾ, welcome. ಸಾಕ್ಷಿ ಅಲ್ಲ Shashi bro, hi bro. DVG bro, ಬನ್ನಿ ಬನ್ನಿ. ಯಾವ ಯಾವ ಕಾರಣಕ್ಕೆ ಈ ಲೈವ್ ಇದು? ಎಲ್ಲರನ್ನೂ ಮಾತಾಡ್ಸೋಕ್ಕೋಸ್ಕರ, ಹಂಗೆ ಫ್ರೆಂಡ್ಶಿಪ್ಗೋಸ್ಕರ. ಪೂಜಾ ಅವರೇ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಿಮ್ಮ ಹೆಸರು ಏನು ಪೂಜಾ? ಅಲ್ಲ ಸಾರಿ, ನಿಮ್ಮ ಊರು ಯಾವುದು? ಸೂಪರ್ ಸಪೋರ್ಟಲ್ಲಿ Madhu sister, Emi sister, Roopa sister, Veena sister super ಸಪೋರ್ಟಲ್ಲಿ ಇದ್ದೀರಾ? ತುಳು ಬ್ರೋ ಇದ್ದೀರಾ? ಎಲ್ಲರೂ ಕನೆಕ್ಟ್ ಆಗ್ಬಿಟ್ಟು ಬನ್ನಿ. ಶಶಿ ಬ್ರೋ ನೋಡಿ, ನಮ್ಮ ಶಶಿ ಬ್ರದರ್ ಸಂಜೆ 6 ಗಂಟೆಗೆ ನಮ್ಮ ವೀಣಾ ಸಿಸ್ಟರ್ದು ಲೈವ್ ಇದೆ, ದಯವಿಟ್ಟು ಬಂದು ಸಹಕರಿಸಿ. ಮಧು ಸಿಸ್ಟರ್ದು ಲೈವ್ ಇದೆ 12ರಿಂದ ಏನೋ ಅನಿಸುತ್ತೆ. ಇವತ್ತು ನಾನು ನಿಮ್ಮ ಲೈವಿಗೆ ಬಂದಿಲ್ಲ ಮಧು ಸಿಸ್ಟರ್. ಲೈವ್ ಮಾಡಿದ್ರಾ? ಲೈವ್ ಇತ್ತಾ? ಲೈವ್ ಮಾಡಿದ್ರಾ?
ವೀಣಾ ಸಿಸ್ಟರ್ 6 ಗಂಟೆಗೆ ಬರ್ತೀನಿ. ಹಾಂ ನೋಡಿ, ಎಮಿ ಸಿಸ್ಟರ್ ಹೇಳ್ತಿದ್ದಾರೆ 6 ಗಂಟೆಗೆ ಬರ್ತಾರೆ. ನೀವು ಅವರ ಲೈವ್ಗೆ 9ರಿಂದ 10 ಗಂಟೆಗೆ ಬನ್ನಿ. ರಿಸ್ಟೋರೇಷನ್ ಅವರೇ ಬಂದಿದ್ದೀರಾ, welcome. Blue ಕೊಡ್ತೀನಿ, ದಯವಿಟ್ಟು ಇರ್ರಿ, ಓಡೋಗ್ಬಿಡಿ. ಲೈಕ್ ಡನ್ 8ನೇದು. Okay bro, given gift in Vijay Kumar. Okay okay Vijay Kumar ಅವರೇ ಕೊಡ್ತೀನಿ, ನಿಮಗೂ ಕೊಡ್ತೀನಿ. ಡೈಲಿ ಮಾರ್ನಿಂಗ್ 11ಕ್ಕೆ ಇರುತ್ತೆ. ಹೌದಾ? ನನಗೆ ನೋಟಿಫಿಕೇಶನ್ ಬಂದಿಲ್ಲ ಮಧು ಸಿಸ್ಟರ್, ನಾನು ಹಂಗಾಗಿ ಬಂದಿಲ್ಲ. Veena sister cooking blog support ಮಾಡಿ. ನಮ್ಮದು ಕುಕ್ಕಿಂಗ್ಗೆ, ವೀಣಾ ಸಿಸ್ಟರ್ದು ಕುಕ್ಕಿಂಗ್ ಅಂತೆ ನೋಡಿ. ಮಧು ಸಿಸ್ಟರ್ ನೋಡಿ, ಅವ್ರು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಎಮಿ ಸಿಸ್ಟರ್ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ರೂಪಾ ಸಿಸ್ಟರ್ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಯಾರೋ ರಿಸ್ಟೋರೇಷನ್ ಅವ್ರು ಬಂದರು, ಎಲ್ಲೋದ್ರಿ ಇದ್ದೀರಾ? ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಸೂಪರ್ ಸಪೋರ್ಟ್ ಎಲ್ಲರಿಗೂ thank you. ಪೂಜಾ ಅವರೇ, ನೀವು ಯಾವ ಊರು ಯಾರು ಅಂತ ಗೊತ್ತಾಗಿಲ್ಲ. ಸೂಪರ್ ಸಪೋರ್ಟಲ್ಲಿ ಇದ್ದೀರಾ, thank you. ನಮ್ಮ ಶಶಿ ಬ್ರದರ್ ಆಯ್ ಅಂತ ಹೇಳ್ಬಿಟ್ಟು ಹೋದ್ರು. ಗೀತಾ ಸಿಸ್ಟರ್ ಎಲ್ಲಿ ಜಂಪಿಂಗಾ ಇದ್ದೀರಾ? MECS gift done ಅಂತ ಮಂಜುಳಾ ಸಿಸ್ಟರ್ ಹೇಳ್ತಿದ್ದಾರೆ ನೋಡಿ. ಗಂಜಿ ವಿಡಿಯೋ ತುಂಬ ಚೆನ್ನಾಗಿದೆ. ಹೌದಾ ಸಿಸ್ಟರ್, thank you. ಎಲ್ಲರೂ ಮಾಡೋದನ್ನೇ ಅಲ್ವಾ ನಾವು ಮಾಡಿದ್ದೀವಿ. ವಿಡಿಯೋ ನೋಡಿ ಒಳ್ಳೆಯ ಕಮೆಂಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ. ಲೈವ್ ಇದ್ದರೆ ಲೈವ್ ಬರ್ತೀವಿ, ಲೈವ್ ಮಿಸ್ ಆದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋಣ. ಒಬ್ರಿಗೊಬ್ರು ಕನೆಕ್ಟ್ ಆಗೋಣ, ಒಟ್ಟೊಟ್ಟಿಗೆ ಬೆಳೆಯೋಣ. ಏನಂತೀರಾ ಸಿಸ್ಟರ್ಸ್? ಶಶಿ ಬ್ರದರ್ ಎಲ್ಲಿದ್ದೀರಾ? ಎಮಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ? Roopa sister, Madhu sister, like done. 19 to gift given, return gift for me in Vijay Kumar bro live. I subscribe to you bro. Okay okay restoration cooking ಅವರೇ, ನಾನು ನಿಮಗೆ ಲೈವ್ ಕೊಟ್ಟಿದ್ದೀನಿ, ಕನೆಕ್ಟ್ ಆಗಿ. ಸೌಮ್ಯ ಚಿಟ್ಟೆ ಸಿಸ್ಟರ್ ಬಂದರು, ಹಾಯ್ ಬ್ರದರ್ ಅಂತೇಳಿ. Hi sister, welcome. Pin ಮಾಡಿ. ಓಕೆ ವೀಣಾ ಸಿಸ್ಟರ್, ಪಿನ್ ಮಾಡ್ತೀನಿ. ಒಂದು 10 ನಿಮಿಷ ಇದ್ದು ಸಪೋರ್ಟ್ ಮಾಡಿ, ಸೂಪರ್ ಸಪೋರ್ಟ್ ಮಾಡಿ. ಮಧುಲತಾ ಸಿಸ್ ನೋಡಿ ಗಿಫ್ಟ್ ಡನ್ ಅಂತ ಮಂಜುಳಾ ಸಿಸ್ಟರ್ ಹೇಳ್ತಿದ್ದಾರೆ. ಸೌಮ್ಯ ಸಿಸ್ಟರ್ ಸೂಪರ್ ಸಪೋರ್ಟ್ ಹೇಳಿದ್ದಾರೆ, thank you. ನಮ್ಮದು ಇನ್ನೊಂದು ID sister ಬಂದಿದೆ ನೋಡಿ, ಕನ್ನಡ ಗಿಫ್ಟ್ ಅಂತೇಳಿ, ಅಲ್ಲ ಕನ್ನಡ ಕ್ವಿಸ್ ಫ್ಯಾಕ್ಟ್ರಿ, ಅದು ನಾನೇ. ಮಧುಲತಾ 800 ಸಬ್ ಡನ್. ಇದ್ದಾರೆ ಮಧು ಸಿಸ್ಟರ್ ನೋಡಿ, ರಿಸ್ಟೋರೇಷನ್ ಸಿಸ್ಟರ್ ಅನಿಸುತ್ತೆ, ಅವ್ರಿಗೂ ಹೋಗಿ ಕನೆಕ್ಟ್ ಆಗಿ ಬನ್ನಿ.
ವೀಣಾ ಸಿಸ್ಟರ್ ಕೇಳ್ತಿದ್ದಾರೆ ನೋಡಿ ಸಬ್ಬಾಗಿ ಅಂತ. ಸೌಮ್ಯ ಸಿಸ್ಟರ್ ಆಗಿ. ನಮ್ಮ ರೋಹಿಣಿ ಸಿಸ್ಟರ್ ಬಂದರು. Sister welcome. Hi sister, ನೀವು ಗಾರ್ಮೆಂಟ್ಸಿಂದ ಕನೆಕ್ಟ್ ಆಗಿದ್ದೀರಾ ರೋಹಿಣಿ ಸಿಸ್ಟರ್? ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದೀರಾ? 1ರಿಂದ 2 ಗಂಟೆ ಊಟ ಟೈಮಿಂಗ್ಸಲ್ಲಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ರೋಹಿಣಿ ಸಿಸ್ಟರ್, ತುಂಬ ಧನ್ಯವಾದಗಳು. ನಿಮ್ಮ ವಿಡಿಯೋ ಫುಲ್ ನೋಡಿದ್ದೀನಿ ಸಿಸ್ಟರ್, ನೋಡಿ ಕಮೆಂಟ್ ಮಾಡಿದ್ದೀನಿ ನೋಡಿ, ಸೂಪರ್. ಸೌಮ್ಯ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ, thank you. Manjula sister super ಸಪೋರ್ಟಲ್ಲಿದ್ದೀರಾ, thank you. Rohini sister super. ಊಟ ಆಯ್ತಾ ರೋಹಿಣಿ ಸಿಸ್ಟರ್? ಊಟ ಮಾಡಿ ಪಾಪ. ಗಾರ್ಮೆಂಟ್ಸಲ್ಲಿ ಗೊತ್ತು ಸೂಪರ್ವೈಸರ್ಗಳು ನಿಮಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ. ನಮ್ಮ ಅಮ್ಮನೂ ಒಂದು ದಿನ ಮಾಡಿ ಬಂದಿರೋ ಸಿಸ್ಟರ್, ಈಗ ಒಂದು 2 ವರ್ಷದಿಂದ ಹೋಗ್ತಾ ಇಲ್ಲ ಅಷ್ಟೇ, ಹುಷಾರಿಲ್ಲ ಅಂತೇಳಿ. ಗಾರ್ಮೆಂಟ್ ಕೆಲಸದಲ್ಲಿ ಕುತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಟಾರ್ಚರ್ ಅಷ್ಟಿರುತ್ತೆ. ಇನ್ನು ಪೀಸ್ ವರ್ಕಲ್ಲಂತೂ ಇನ್ನೂ ಹೆವಿ ಇರುತ್ತೆ ಬಿಡಿ. ಅಲ್ಲ ಸಾರಿ, ಪೀಸ್ ವರ್ಕ್ ಅಂದ್ರೆ ನಿಮ್ಮ ಇದ್ರ ಮೇಲೆ ಬಿಟ್ಟಿದ್ದು. I don't know Kannada bro. Okay, restoration cooking ಅವರೇ, ನಿಮ್ಮ ಭಾಷೆ ಯಾವುದು? Which language yours? Kannada, Hindi, Telugu, Tamil, Malayalam, Kannada. Sorry, ಎಲ್ಲೋದ್ರೂ ನಮ್ಮ ಕನ್ನಡ ಮಾತ್ರ ಮರೆಯಲ್ಲ ನಾವು. ಸೌಮ್ಯ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ ಸಿಸ್ಟರ್ ನೋಡಿ. ಸೌಮ್ಯ ಸಿಸ್ಟರ್ ಕನೆಕ್ಟ್ ಅಂತ ಆಗಿ ವೀಣಾ ಸಿಸ್ಟರ್ಗೆ. ರೋಹಿಣಿ ಸಿಸ್ಟರ್ ಆಯ್ ಆಯ್ ಆಯ್, ನೋಡಿದ್ದೀನಿ ಸಿಸ್ಟರ್, ಮಾತಾಡ್ಸಿದ್ದೀನಿ. ಹೊಸೊಬ್ಬರು ಕನೆಕ್ಟ್ ಆಗಿ ಸೌಮ್ಯ ಸಿಸ್ಟರ್ ಮನೆಗೆ ಹೋಗಿ. ಮಂಜುಳ ಸಿಸ್ಟರ್ ಹೌದು ಹೌದು, ಊಟ ಟೈಮಿಂಗ್ಸ್ ಊಟ ಮಾಡಿ ರೋಹಿಣಿ ಸಿಸ್ಟರ್. ಗಾರ್ಮೆಂಟ್ಸಲ್ಲಿ ಗೊತ್ತು ಕಷ್ಟ ಅಂತ. ಕುಕ್ಕಿಂಗ್ ವಿಲಾಗ್ಸ್ ಸಪೋರ್ಟ್ చేయండి. ವೀಣಾ సిస్టర్ తెలుగు వచ్చా? భోజనం అయిందా? ఏం చేస్తారు ఈరోజు మీ ఇంట్లో? భోజన మాకు పార్సల్ చేయండి Veena sister. Manjula sister super support. All friends come to ನೋಡಿ ಸೌಮ್ಯ ಸಿಸ್ಟರ್ ಮನೆಗೆ ಅಂತ ಹೋಗ್ಬಿಟ್ಟು ಬನ್ನಿ. Super support, super support Veena sister, super support ಮಾಡ್ತಾ ಇದ್ದೀನಿ. ಓಕೆ, ಮಾಡಿ ಮಾಡಿ ಸಿಸ್ಟರ್, ಮಾಡಿ. ರೋಹಿಣಿ ಸಿಸ್ಟರ್ ಕೆಲಸ ಏನು ಟೈಲರಿಂಗಾ ಇಲ್ಲ ಚಕ್ಕರ ಹೆಲ್ಪರಾ ಸಿಸ್ಟರ್? ರೋಹಿಣಿ ಸಿಸ್ಟರ್ ಏನು ಕೆಲಸ? ನಮ್ಮ ಗೀತಾ ಸಿಸ್ಟರ್ ಜಂಪಿಂಗ್ ಮಾಡ್ಕೊಂಡು ಮತ್ತೊಮ್ಮೆ ಬಂದಿದ್ದೀರಾ. Welcome sister, welcome. Super support ಎಲ್ಲರಿಗೂ ಧನ್ಯವಾದ. ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ. ಫೇಸ್ ವರ್ಕ್ ನಮ್ಮದು, piece work. Okay okay, piece work okay, ಮಾಡಿ ಮಾಡಿ. ಕಷ್ಟಪಟ್ಟಷ್ಟು ಒಳ್ಳೆಯದು. ಕೈ ಕೆಸರಾದರೆ ಬಾಯಿ ಮೊಸರು ನಮ್ಮ ರೋಹಿಣಿ ಸಿಸ್ಟರ್ದು. ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ಪೇಮೆಂಟು. ಆದರೂ ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಬೇಡಿ ರೋಹಿಣಿ ಸಿಸ್ಟರ್. ನೋಡಿ ಯಾರೋ ಪೆಡೋಸ್ಟ್ರೇನ್ಸಿಸ್ 191 ಡನ್ ಅಂತಿದ್ದಾರೆ. Shraddha sister welcome sister, super support. Like ಕೊಡಲ್ಲ ಯಾಕೆ ಸಿಸ್ಟರ್, ಕೋಪನ ಲೈವ್ ಬಂದಿಲ್ಲ ಅಂತೇಳಿ? ಬಂದಿದ್ದೀನಿ ಸಿಸ್ಟರ್, ನಿಮ್ಮ ಲೈವ್ ಮುಗೀತು, ನಾನು ಬಂದೆ. ನಿಮಗೆ 43 ಲೈಕ್ ನಾನೇ ಕೊಟ್ಟು ನೋಡಿ, ಸೂಪರ್ ಲೈವ್ ಅಂತೇಳ್ಬಿಟ್ಟು ಬಂದಿದ್ದೀನಿ. ಶ್ರದ್ಧಾ ಸಿಸ್ಟರ್ ಬೇಜಾರಾಗಬೇಡಿ, ಟೈಮಿಂಗ್ಸ್ಗಳು ಮರ್ತೋಗ್ತಿದೆ, ನಾವು ಸ್ವಲ್ಪ ಬ್ಯುಸಿ ಇರ್ತೀವಿ morning. Geetha sister super support, super support ಎಲ್ಲರಿಗೂ thank you, thank you. ಇಲ್ಲ ಇದ್ದೀನಿ ಬ್ರೋ. ಹೌದಾ, ಐಡಲ್ ಇದ್ದೀರಾ ಗೀತಾ ಸಿಸ್ಟರ್? ಓಕೆ, ಕೆಲಸ ಸಪೋರ್ಟ್. ಓಕೆ ಓಕೆ, ಮಾಡಿ ಮಾಡಿ ಮಾಡಿ.
ಅಕ್ಷತಾ ಅವ್ರು ಬಂದರು, welcome. ಟೈಲರಾ? ಓಕೆ ಸಿಸ್ಟರ್, ಓಕೆ. ಹುಷಾರು ಸಿಸ್ಟರ್. ರೋಹಿಣಿ ಸಿಸ್ಟರ್ ಹುಷಾರ್. ಗೀತಾ ಸಿಸ್ಟರ್ ನೋಡಿ ಗಿಫ್ಟ್ ಡನ್ ಅಂತಿದ್ದಾರೆ. ಶ್ರದ್ಧಾ ಸಿಸ್ಟರ್ ಅಣ್ಣೋ ಬರ್ದೆ ಓದ್ತಾ ಇದ್ದೀನಿ ಸಿಸ್ಟರ್. ಶ್ರದ್ಧಾ ಸಿಸ್ಟರ್, ನಿಮ್ಮ ಶಾರ್ಟ್ಸ್ ನೋಡಿದ್ರೆ ಚೆನ್ನಾಗಿ ಮಾಡಿದ್ದೀರಾ. ಇದು ಹಾಕ್ಕೊಂಡಿರಲ್ವಾ, ಲಂಗ ದವಣಿ ಅನ್ಸುತ್ತೆ. ಲೈಕ್ ಬೇಕು ಬೇಕು ಬೇಕು, ಕೊಡಿ ಕೊಡಿ. ಮಂಜುಳಾ ಸಿಸ್ಟರ್ ನೋಡಿ ಕಮೆಂಟ್ ಅಂತೆ ಮಾಡಿ ಗೀತಾ ಸಿಸ್ಟರ್ಗೆ. ಸೌಮ್ಯ ಸಿಸ್ಟರ್ ಸೂಪರ್ ಸಪೋರ್ಟ್. ಅಯ್ಯೋ ಅಣ್ಣ, I am kidding. Okay Shraddha sister, thank you. Akshata sister, thank you. Shraddha ಅವರೇ ನೋಡಿ 642 ಡನ್ ಅಂತ ಹೇಳ್ತಿದ್ದಾರೆ. ರಿಟರ್ನ್ ಮಾಡ್ತೀನಿ. ವೀಣಾ ಅವರೇ ನೋಡಿ ಅಂತಿದ್ದಾರೆ. ಸೌಮ್ಯ ಸಿಸ್ಟರ್ ನೋಡಿ ಎಲ್ಲರನ್ನೂ ಕರೀತಿದ್ದಾರೆ ಅವ್ರ ಮನೆಗೆ ಅಂತ ಹೋಗಿ. ಅವ್ರದ್ದು ಲೈಕು ಸಂಜೆ 4:30ಗೆ ಇರುತ್ತೆ. ಅದಕ್ಕೂ ಮುಂಚೆ ಈಗ ಹೋಗಿ ಅವ್ರ ಮನೆಗೆ ಊಟ ಮಾಡಿ ಬನ್ನಿ, ಮಧ್ಯಾಹ್ನದ ಊಟ. ಮತ್ತು ಸಂಜೆ ಕಾಫಿ ಟೀಗೆ ಹೋಗೋಣ ಸೌಮ್ಯ ಸಿಸ್ಟರ್ ಮನೆಗೆ. ನಾವು ಬರ್ತೀವಿ. ಕಾಫಿ ಜೊತೆ ಬಿಸ್ಕೆಟ್ ಎಲ್ಲ ಕೊಡ್ತಾರೆ, ಜ್ಯೂಸ್ ಬೇಕಂದ್ರೂ ಕೊಡ್ತಾರೆ, ಮಜ್ಜಿಗೆ ಬೇಕಂದ್ರೂ ಕೊಡ್ತಾರೆ. ಸೌಮ್ಯ ಸಿಸ್ಟರ್ ಒಳ್ಳೆ ಮನಸ್ಸವರು, ಎಲ್ಲರೂ ಬನ್ನಿ, 4:30ಗೆ ಹೋಗೋಣ. ಸೌಮ್ಯ 1.36 gift done. Restoration ಅವರೇ, which language yours? Telugu. Rabini Raichur. Oh Shraddha sister welcome, thank you thank you. Second ID second gift blue ಕೊಡ್ತೀನಿ. ಓಕೆ ಓಕೆ ಕೊಟ್ಟೆ. ನಮ್ಮ ಕನ್ನಡಿಗ ಬ್ರದರ್ ಬಂದರು, welcome brother, welcome. ಊಟ ಮಾಡ್ಕೊಂಬಂದ್ರ ಬ್ರದರ್? ನಾನು ನೈಟು ಚಾರ್ಜ್ ಇರಲಿಲ್ಲ ಬ್ರದರ್, ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಚಾರ್ಜ್ ಹಾಕೊಂಬಿಟ್ಟು ಆಮೇಲೆ ನೆನಪಾಯಿತು. 10:30 ಆಯಿತು ಬಿಡಿ. ಲಾಸ್ಟಿಗೆ ಒಂದು 10 ಮಿನಿಟ್ ಬಂದೆ. ಸೂಪರ್ ಸಪೋರ್ಟ್ ಮಾಡಿದ್ದೀನಿ, thank you. ಬೇಜಾರಾಗಬೇಡಿ ಬ್ರದರ್, ಬರ್ತೀನಿ. ಅದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಐಡಿಯಾ. ಓಕೆ, ಅಲಾರಾಮ್ ಇಟ್ಕೊಂಬಿಡ್ತೀನಿ ಬಿಡಿ ಬ್ರದರ್, ಒಳ್ಳೇದು. ಶ್ರದ್ಧಾ ಸಿಸ್ಟರ್ ನೋಡಿ ರಿಸ್ಟೋರೇಷನ್ ಅವ್ರು ಕೊಟ್ಟಿದ್ದಾರೆ ಅಂತೆ, ಕೊಡಿ. Super support. ಅಯ್ಯೋ I am ರಬಿನಿ ಅಣ್ಣ, Shraddha is my friend. ಹೌದಾ, thank you ರಬಿನಿ ಸಿಸ್ಟರ್. ನಾನು ಅದೇ ಶ್ರದ್ಧಾ ಅಂತೇಳಿ ಬಂದ್ರಲ್ವಾ ಅವರೇ ಅಂದ್ಕೊಂಡೆ. ಓಕೆ ಓಕೆ, ಅಕ್ಕಪಕ್ಕದಲ್ಲಿದ್ದೀರಾ ಅನ್ಸುತ್ತೆ, ಒಬ್ರಿಗೊಬ್ರು ನಮಗೆ ಕನ್ಫ್ಯೂಷನ್ ಮಾಡಿಸ್ತಾ ಇದ್ದೀರಾ. ಸೌಮ್ಯ ಸಿಸ್ಟರ್ ನೋಡಿ 4:30ಗೆ ಅವ್ರ ಮನೆಗೂ ಬನ್ನಿ. ಕಂಗ್ರ್ಯಾಚುಲೇಷನ್ ಶೇಖರ್ ಬ್ರದರ್. ಯಲಹಂಕಕ್ಕೆ ಬರ್ತೀನಿ ಬ್ರದರ್, ಸಂಜೆ ಬರಲಾ, ನಾಳೆ ಬರಲಾ, ಭಾನುವಾರ ಬರಲಾ ಬ್ರದರ್? ಭಾನುವಾರ ಫ್ರೀನಾ? ಕೆಲಸ ಇರ್ತದ? ನನಗಂತೂ ರಜಾ, ನಾನು ಬರ್ತೀನಿ. ಮಂಜುಳಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. Geetha sister super support. Roopa sister ಮತ್ತೊಮ್ಮೆ welcome sister. Shekhar ಅಣ್ಣಗೆ ನೋಡಿ 1000 ಆಗಿದೆ, ಆದ್ರೂ ಅವ್ರಿಗೆ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಪಿನ್ ರಬಿನಿ ಅಣ್ಣ, ಓಕೆ ಶ್ರದ್ಧಾ ಸಿಸ್ಟರ್ ಮಾಡ್ತೀನಿ. Super support. Geetha sister ಏನು ಊಟ? ನಮ್ಮದು ಅನ್ನ ಸಾಂಬಾರು ಸಿಸ್ಟರ್. ವಾರದಲ್ಲಿ ಒಂದು ದಿವಸ ಇಡ್ಲಿ ದೋಸೆ ಇರುತ್ತೆ, ಇಲ್ಲಾಂದರೆ ಚಪಾತಿ. ಇನ್ನು ಮಿಕ್ಕಿದ 5 ದಿವಸ ಅನ್ನ ಸಾಂಬಾರು, ಅನ್ನ ಸಾಂಬಾರು. ನಮ್ಮ ಅಕ್ಷತಾ ಅವರು ಅನ್ನ ಸಾಂಬಾರು ಮಾಡ್ತಾರೆ, ಬೇರೆ ಏನೂ ಮಾಡಲ್ಲ. English bro, I don't know Kannada. Okay sister, you learn little little Kannada.